ಸುಮಾರು ಹತ್ತೊಂಬತ್ತು ನೂರ ನಾಲ್ಕರ ಸುಮಾರಿಗೆ ವಿಜಯಪುರಕ್ಕೆ ಬಂದು, ವಿಜಯಪುರ ಅಂತಕ್ಕಂಥದ್ದು ಒಂದು ದೊಡ್ಡ ಹಳ್ಳಿಯಾಗಿತ್ತು ಅಷ್ಟೇ. ಅವಾಗ ವಕೀಲಿ ವೃತ್ತಿಗಾಗಿ ವಿಜಯಪುರಕ್ಕೆ ಬಂದಂಥ ಹಳಕಟ್ಟಿಯವರು ಇಲ್ಲಿ ನಗರಸಭೆ ಸದಸ್ಯರಾಗಿ, ನಗರಸಭೆ ಅಧ್ಯಕ್ಷರಾಗಿ, ಮರಾಠಿಮಯವಾಗಿದ್ದಂಥ ವಿಜಯಪುರದಲ್ಲಿ ಪ್ರಥಮವಾಗಿ ಕನ್ನಡ ಶಾಲೆಗಳನ್ನು ಆರಂಭಿಸಿದಂಥವರು ವಚನ ಪಿತಾಮಹ ಹಳಕಟ್ಟಿಯವರು. ಹೆಣ್ಣು ಮಕ್ಕಳಿಗಾಗಿ ಸಪರೇಟ್ ಸ್ಕೂಲನ್ನ ಬಿಜಾಪುರದಲ್ಲಿ ಆರಂಭ ಮಾಡಿದಂಥವ್ರು ಹಳಕಟ್ಟಿಯವರು. ಬೂದ್ನಾಳ್ ಕೆರೆಯನ್ನ ನಿರ್ಮಾಣ ಮಾಡಿ ವಿಶ್ವೇಶ್ವರಯ್ಯನ ಕರ್ಕೊಂಡ್ಬಂದು ಕುಡಿ ನೀರಿನ ಪ್ರಾಜೆಕ್ಟ್ ಮಾಡಿ ಬಿಜಾಪುರಕ್ಕೆ ಇವತ್ತಿಗೂ ಸಹಿತ ಆ ಬೂದ್ನಾಳ್ ಕೆರೆಯಿಂದ ನಾವು ನೀರು ಕುಡಿತೀವಿ, ಆ ಕೆಲಸ ಮಾಡಿದಂಥವ್ರು ಹಳಕಟ್ಟಿಯವರು. ವಿಜಯಪುರದಲ್ಲಿ ಬಿ ಎಲ್ ಡಿ ಸಂಸ್ಥೆಯನ್ನ ಹತ್ತೊಂಬತ್ತು ನೂರ ಹತ್ತರಲ್ಲಿ ಆರಂಭ ಮಾಡಿದ್ರು. ಸಿದ್ದೇಶ್ವರ ಸಹಕಾರಿ ಬ್ಯಾಂಕನ್ನ ಇವತ್ತು ಅವರೇ ಕಟ್ಟಿದ್ರು. ಸಿದ್ದೇಶ್ವರ ಸಂಸ್ಥೆ ಅದನ್ನ ಕಟ್ಟಿದ್ರು. ಶಿವಾನುಭವ ಮಂಟಪವನ್ನ ಕಟ್ಟಿದ್ರು. ಎನ್ ಟಿ ಫೆಮನ್ ಇನ್ಸ್ಟಿಟ್ಯೂಟ್ ಅನ್ನ ಕಟ್ಟಿದ್ರು. ಆಮೇಲೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅವರು ಕೆಲಸ ಮಾಡಿದ್ರು. ಮತ್ತು ಮುಖ್ಯವಾಗಿ ನಾವು ಹಳಕಟ್ಟಿಯವರನ್ನ ನೋಡ್ಬೇಕಂತಂದ್ರೆ ಎರಡು ಬಹಳ ಪ್ರಮುಖ, ಕೇವಲ ವಚನಕ್ಕೆ ಅವ್ರನ್ನ ಸೀಮಿತ ಮಾಡಲಾರ್ದನೆ ಕರ್ನಾಟಕದ ಏಕೀಕರಣದಲ್ಲಿ ಬಹಳ ದೊಡ್ಡ ಕೊಡುಗೆ ಕೆಲಸ ಮಾಡಿದಂಥವ್ರು ವಚನ ಪಿತಾಮಹ ಡಾಕ್ಟರ್ ಫ ಗು ಹಳಕಟ್ಟಿಯವರು. ನಾವು ಕರ್ನಾಟಕ ಏಕೀಕರಣ ಅಂದ್ರೆ ಕೆಲವೇ ಜನರ ಹೆಸರು ಹೇಳ್ತೀವಿ, ಆದ್ರೆ ಹಳಕಟ್ಟಿಯವರು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಜರುಗಿದಂತಹ ಕರ್ನಾಟಕ ಏಕೀಕರಣ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಕನ್ನಡ ಸಾಹಿತ್ಯ ಸಮ್ಮೇಳನದ ಬಳ್ಳಾರಿಯಲ್ಲಿ ನಡೆದಂತಹ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅದೇ ರೀತಿ ಏಳನೆಯ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಹಲವು ರಂಗಗಳಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅಷ್ಟು ಕೆಲಸವನ್ನ ಹಳಕಟ್ಟಿಯವರು ಮಾಡಿದ್ದಾರೆ. ಹಳಕಟ್ಟಿಯವರನ್ನ ಹೆಸರು ಬಹುತೇಕ ನಮ್ಮ ಸಮಾಜ ಮರೆತು ಹೋಗಿತ್ತು. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಅವರು ಲಿಂಗೈಕ್ಯರಾದ ನಂತರ ಬಹುದಿನಗಳ ಕಾಲ ಹಳಕಟ್ಟಿಯವರ ಹೆಸರು ಸಂಪೂರ್ಣವಾಗಿ ಮರೆಯಾಗಿತ್ತು. ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಅವರ ಹೆಸರಿನಲ್ಲಿ ಬಹುದೊಡ್ಡ ಒಂದು ಸ್ಮಾರಕವನ್ನ, ಗ್ರಂಥಾಲಯವನ್ನ, ಒಂದು ಸಂಶೋಧನಾ ಕೇಂದ್ರವನ್ನ ಸನ್ಮಾನ್ಯ ಎಂ ಬಿ ಪಾಟೀಲರು, ಶ್ರೀ ಎಂ ಪಿ ಪ್ರಕಾಶ್ ಅವರು, ಸಿದ್ದೇಶ್ವರ ಮಹಾಸ್ವಾಮಿಗಳು ಮತ್ತು ನಮ್ಮ ಬಾಲ್ಕಿಯ ಪರಮ ಪೂಜ್ಯರ ಮತ್ತು ನಮ್ಮ ನಾಗನೂರಿನ ಹಿಂದಿನ ಮತ್ತು ತೋಟದ ಸಿದ್ದರಾಮ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಏನು ಆರಂಭ ಮಾಡಿದ್ರು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಹಳಕಟ್ಟಿ ಸಂಶೋಧನಾ ಕೇಂದ್ರ ಇವತ್ತು ಏನು ಕೆಲಸ ಮಾಡಿದೆ ಅಂತಂದ್ರೆ ಅದರ ಪರಿಣಾಮ ತಮಗೆಲ್ಲ ಗೊತ್ತಿದೆ. ಇವತ್ತು ಬೆಂಗಳೂರಿನಲ್ಲಿ ಕೂಡ ಅದರದೊಂದು ಶಾಖೆ ಮಾಡಿ ಇವತ್ತು ಬಸವಾದಿ ಶರಣರು ರಚನೆ ಮಾಡಿದಂತ ಸುಮಾರು ಒಂಬತ್ತು ಸಾವಿರಕ್ಕಿಂತಲೂ ಹೆಚ್ಚು ವಚನಗಳನ್ನ, ಎರಡ್ ನೂರ ಐವತ್ತಕ್ಕಿಂತಲೂ ಹೆಚ್ಚು ವಚನಕಾರರನ್ನ ಬೆಳಗ್ಗೆ ತಂದವರೇ ಹಳಕಟ್ಟಿಯವರು. ಅವ್ರು ಒಂದು ವೇಳೆ ತಂದಿರ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಅವೆಲ್ಲ ತಾಡೋಲೆಗಳು ಹಾಳಾಗಿ ಆ ಎಲ್ಲ ಸಾಹಿತ್ಯ ಹಾಳಾಗಿ ಹೋಗ್ತಾ ಇತ್ತು. ಆ ಕೆಲಸ ಮಾಡಿದಂಥವ್ರು ಹಳಕಟ್ಟಿಯವರು. ಹಳಕಟ್ಟಿಯವರ ಹೆಸರು ಜನಮಾನಸದಲ್ಲಿ ಶಾಶ್ವತವಾಗಿ ಮರೆಯಾದಂತ ಕಾಲದಲ್ಲಿ ಅವರ ಹೆಸರನ್ನ ಮತ್ತೆ ಎತ್ತಿ ನಿಲ್ಲಿಸಿದಂಥವ್ರು ಸನ್ಮಾನ್ಯ ಎಂ ಬಿ ಪಾಟೀಲ್ ಅಂತಕ್ಕಂಥದ್ದು ಬಹಳ ನಾವು ಹೆಮ್ಮೆಯಿಂದ ಇವತ್ತು ಹೇಳಬೇಕು. ಅದೇ ರೀತಿ ಬಂತನಾಳದ ಸಂಗನಬಸವ ಶಿವಯೋಗಿಗಳು ಇವತ್ತು ಬಹಳ ದೊಡ್ಡ ರಾಷ್ಟ್ರ ಪ್ರೇಮಿಗಳು. ಇವತ್ತು ರಾಷ್ಟ್ರ ಪ್ರೇಮಿಗಳಂತ ಹೇಳ್ಕೊಳ್ಳೋದನ್ನೇ ಬಹಳ ದೊಡ್ಡದೊಂದು ಹೆಮ್ಮೆಯ ಸಂಕೇತ ಅಂತ ಬಹಳ ಜನ ಭಾವಿಸಿದ್ದಾರೆ. ಆದರೂ ಒಬ್ಬ ಸ್ವಾಮೀಜಿಯಾಗಿ ಕ್ಯಾವಿ ಹಾಕಿದ್ರು ಸಹಿತ ಖಾದಿಯ ಚರಕದಿಂದ ನೂಲಿನಿಂದ ನೇಯ್ದಂತ ಕಾವಿ ಅರಿವೆಯನ್ನು ಮಾತ್ರ ನಮ್ಮ ಬಂತನಾಳದ ಸಂಗನ ಬಸವ ಶಿವಯೋಗಿಗಳು ಹೋಗ್ತಿದ್ರು. ವಿದ್ಯಾರ್ಥಿಗಳೇ ನನ್ನ ದೇವರು, ವಿದ್ಯಾಲಯಗಳೇ ದೇವಾಲಯ ಅಂತ ಹೇಳಿ ಅವರು ಕೆಲಸವನ್ನು ಮಾಡಿದಂಥವ್ರು. ಹಳಕಟ್ಟಿಯವರ ಸಮಾಧಿಯನ್ನ ಇವತ್ತು ಅಲ್ಲಿ ಏನು ನಿರ್ಮಾಣ ಆಯಿತು, ಆ ನಿರ್ಮಾಣಕ್ಕೆ ಸಹಿತ ಅವರು ಕಾರಣೀಕರ್ತರಾದರು. ಏಳ್ನೂರ ಎಪ್ಪತ್ತು ಅಮರ ಗಣಾಧೀಶರು ಏನು ಇಡೀ ದೇಶದಲ್ಲಿ ವಿಶ್ವದಲ್ಲೇ ಒಂದು ಮಾದರಿ ಟೆಂಪಲ್. ಇವತ್ತು ನಾವು ಏಳ್ನೂರ ಎಪ್ಪತ್ತು ಲಿಂಗ ಅಂತೀವಿ. ಬಸವಣ್ಣನ ಕಾಲದಲ್ಲಿ ಏನು ಏಳ್ನೂರ ಎಪ್ಪತ್ತು ಜನ ಶರಣರಿದ್ರು, ಆ ಶರಣರ ಹೆಸರಿನಲ್ಲಿ ಒಬ್ಬೊಬ್ಬ ವ್ಯಕ್ತಿಗಳಿಂದ ದಾನವನ್ನು ಪಡೆದುಕೊಂಡು ಏಳ್ನೂರ ಎಪ್ಪತ್ತು ಲಿಂಗಗಳನ್ನು ಸ್ಥಾಪನಾ ಮಾಡಿ ಅಂತ ಒಂದು ಅದ್ಭುತವಾದಂತಹ ಕೆಲಸವನ್ನ ಬಂತನಾಳ ಶ್ರೀಗಳು ಮಾಡಿದ್ದಾರೆ. ಮೊನ್ನೆ ಮೂರು ಕೋಟಿ ರೂಪಾಯಿಗಳನ್ನ ಕೊಟ್ಟು ಸನ್ಮಾನ್ಯ ಎಂ ಬಿ ಪಾಟೀಲ್ರು ಆ ಎಲ್ಲ ಲಿಂಗಗಳನ್ನ ಜೀರ್ಣೋದ್ಧಾರ ಮಾಡಿ ಇಡೀ ದೇವಾಲಯವನ್ನ ಇವತ್ತು ಬಹಳ ಚೆನ್ನಾಗಿ ಅದನ್ನ ನವೀಕರಣವನ್ನ ಈಗ ಮಾಡಿದ್ದಾರೆ. ಅಂತ ಬಂತನಾಳದ ಸಂಗನ ಬಸವ ಶಿವಯೋಗಿಗಳು ಹರ್ಡೇಕರ್ ಮಂಜಪ್ಪನವ್ರಿಗೆ ಆಶ್ರಯ ಕೊಡ್ತಾರೆ. ಹರ್ಡೇಕರ್ ಮಂಜಪ್ಪನವರು ಒಂದು ಸಾಮಾನ್ಯದ ಸಮುದಾಯದ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂತವ್ರು. ಅವ್ರಿಗೆ ಯಾರು ಲಿಂಗ ಕಟ್ಟಂಗಿಲ್ಲ, ಯಾಕಂದ್ರ ನೀನು ಶೂದ್ರ ಅದೇ ಅಂತ ಹೇಳಿ. ಅಥಣಿ ಸ್ವಾಮೀಜಿಯವರು ರಾತ್ರಿ ಕಟ್ತಾರ ಅವ್ರಿಗೆ, ಹಗಲತ್ತ ಯಾರ ಕಟ್ಟಿದ್ರು ಉಳಿದ ಸ್ವಾಮಿಗಳು ನನಗೆ ಬೈತಾರಪ್ಪ ಅಂತ ಹೇಳಿ ರಾತ್ರಿ ಮಧ್ಯರಾತ್ರಿ ಕರೆದು ಲಿಂಗ ಕಟ್ಟಿ ಕಳಿಸ್ತಾರ. ಅಂತ ಹರ್ಡೇಕರ್ ಮಂಜಪ್ಪಗೆ ಬಿಜಾಪುರದಾಗ ಆಶ್ರಯ ಕೊಟ್ಟವರು ಬಂತನಾಳದ ಸಂಗನ ಬಸವ ಶಿವಯೋಗಿಗಳು. ಹರ್ಡೇಕರ್ ಮಂಜಪ್ಪ ಇದ್ದಂತ ಹೇಳಿ ನಮಗ ಬಸವಣ್ಣ ಬಸವ ಜಯಂತಿ ಗೊತ್ತಾಯ್ತು. ಇಲ್ಲ ಅಂದ್ರೆ ಎತ್ತುಗಳಿಗೆ ದನಗಳಿಗೆನೆ ಬಸವ ಜಯಂತಿ ಅಂತ ಆಚರಣೆ ಮಾಡ್ತಿದ್ವಿ. ಮೊದಲ ಬಾರಿಗೆ ಸಾರ್ವಜನಿಕವಾಗಿ ನೂರು ವರ್ಷಗಳ ಹಿಂದೆನೆ ಬಸವೇಶ್ವರ ಅಂತ ಮಹಾತ್ಮ ಇದ್ದ, ಬಸವಣ್ಣ ಸಮಾಜ ಸುಧಾರಣೆ ಮಾಡಿದ್ದ, ಲಿಂಗಾಯತ ಧರ್ಮ ಹುಟ್ಟಾಕಿದ್ದ ಅಂತ ಹೇಳಿ ಅವರ ಒಂದು ಜಯಂತಿಯನ್ನ ಆಚರಣೆ ಮಾಡಿದಂಥವ್ರು ಹರ್ಡೇಕರ್ ಮಂಜಪ್ಪನವರು ಅಂತಕ್ಕಂಥದ್ದನ್ನ ಅವರಿಗೆ ಆಶ್ರಯ ಕೊಟ್ಟವರು ಬಂತನಾಳದ ಸಂಗನ ಬಸವ ಶಿವಯೋಗಿಗಳಂತ ನಾವು ನೆನಪು ಮಾಡ್ಕೊಳ್ಬೇಕು. ಅದರ ಜೊತೆಗೆ ಬಿ ಎಂ ಪಾಟೀಲ್ರು ಇವತ್ತು ನಮ್ಮನ್ನಾಗಲಿ ಮೂವತ್ನಾಲ್ಕು ವರ್ಷಗಳಾಗ್ತಾ ಬಂತು. ತಮ್ಮ ಐವತ್ತೊಂಬತ್ತನೇ ವಯಸ್ಸಿನಲ್ಲೇ ನಮ್ಮನ್ನು ಬಿಟ್ಟಗಲಿದ್ರು. ಕೇವಲ ಹದಿನೈದರಿಂದ ಇಪ್ಪತ್ತು ವರ್ಷಗಳಲ್ಲಿ ಈ ಸಂಸ್ಥೆಯನ್ನು ಎಷ್ಟು ವೇಗವಾಗಿ ಬೆಳೆಸಿದ್ರು ಅಂತಂದ್ರೆ ಅವ್ರ ವಿಷನ್ ಎಷ್ಟು ದೊಡ್ಡದಿತ್ತು ಅಂತ ಅನ್ನೋದನ್ನ ನಾವು ಗಮನಿಸಬೇಕು. ರಾಜಕೀಯವಾಗಿ ಬಹಳ ಹಿನ್ನಡೆ ಅನುಭವಿಸ್ತಾ ಇದ್ರು, ವಿರೋಧ ಪಕ್ಷದಲ್ಲಿದ್ರು. ಇವ್ರಿಗೆ ತೊಂದರೆ ಕೊಡ್ಲಿಕ್ಕೆ ಎಷ್ಟೆಷ್ಟು ಸಾಧ್ಯ ಐತೆ ಅಷ್ಟಷ್ಟನ್ನ ಅವತ್ತಿನ ಸಂದರ್ಭದಲ್ಲಿ ಮಾಡಿದ್ರು. ಆದ್ರೆ ಅವ್ರು ಮಾಡಿದಂತ ಕೆಲಸ ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗಿ ಚಾಲೆಂಜ್ ಮಾಡಿಕೊಂಡು ಇವತ್ತು ಮೆಡಿಕಲ್ ಕಾಲೇಜನ್ನ ತೆಗೆದುಕೊಂಡು ಬಂದ್ರು. ಆರು ತಿಂಗಳದೊಳಗೆ ನೀವು ಐದ್ನೂರು ಬೆಡ್ ಹಾಸ್ಪಿಟಲ್ ಕಟ್ಬೇಕಂದ್ರೆ ಆರೇ ತಿಂಗಳದಾಗ ಐದ್ನೂರು ಬೆಡ್ ಹಾಸ್ಪಿಟಲ್ ಅನ್ನ ಕಟ್ಟಿ ತೋರಿಸಿದ್ರು. Pharmacy college, nursing college, engineering college, polytechnic, law college, ಹತ್ತು ಹಲವು ಕಾಲೇಜುಗಳನ್ನ ಬಿ ಎಂ ಪಾಟೀಲ್ರು ಆರಂಭ ಮಾಡಿದ್ರು. ಎಂದೂ ಯಾರಿಗೂ ಸಹಿತ ಸರದುಕೊಂಡ್ರಂತ ಹೇಳಿದಂತ ವ್ಯಕ್ತಿ ಅಲ್ಲ. ಅತ್ಯಂತ ಸೌಮ್ಯ ಸ್ವಭಾವದವರು, ಅತ್ಯಂತ ಪ್ರೀತಿಯನ್ನು ಹೊಂದಿದಂಥವ್ರು, ಎಲ್ಲರನ್ನ ಅಪ್ಪುವಂಥವ್ರು. ಎಂತಿಂಥವ್ರಿಗೆ ಚಾಲೆಂಜ್ ಮಾಡಿ ರಾಜಕೀಯವಾಗಿ ಎಷ್ಟು ಅವರು ಕಠಿಣರಾಗಿದ್ರು, ಎಷ್ಟು ನಿಷ್ಠುರಾಗಿದ್ರು ಅಂತಂದ್ರೆ ಅವ್ರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಹೈಕಮಾಂಡಿಗೆ ಶೆಡ್ ಹೊಡೆದು ಒಬ್ಬ ಸಾಮಾನ್ಯ ಸೈಕಲ್ ಮೇಲೆ ಅಡ್ಡಾಡ್ತಕ್ಕಂಥ ಬತ್ತೀಸ್ ಬಟನ್ ಬಕ್ಷಿ ಅಂತಕ್ಕಂಥ ವ್ಯಕ್ತಿಯನ್ನು ಹಿಡ್ಕೊಂಡ್ಬಂದು ಬಿಜಾಪುರದಾಗ ಜನತಾ ಪಾರ್ಟಿಯಿಂದ ಇವರೇ ಫಂಡ್ ಕೊಟ್ಟು ಟಿಕೆಟ್ ಕೊಟ್ಟು ಎಂ ಎಲ್ ಎ ಆಗಿ ಮಾಡಿದಂತ ವ್ಯಕ್ತಿತ್ವ ಯಾರಾದ್ರೂ ಇದ್ರೆ ಅದು ಬಿ ಎಂ ಪಾಟೀಲ್ರು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕು.
ಆರು ಬಾರಿ ಶಾಸಕರಾದರು, ಬಿಜಾಪುರ ನಗರದಿಂದ ಶಾಸಕರಾದರು, ಆ ಪೌರಾಡಳಿತ ಮಂತ್ರಿ ಆದರು. ಬಿಜಾಪುರ ನಗರಕ್ಕೆ ಫಸ್ಟ್ ಟೈಮ್ ಕುಡಿಯುವ ನೀರಿನ ಯೋಜನೆ ಕೃಷ್ಣಾ ನದಿಯಿಂದ ಮೊದಲನೇ ಯೋಜನೆ ಹಳಕಟ್ಟಿಯವರು ಬೂದ್ನಾಳ್ ಕೆರೆಯಿಂದ ಮಾಡಿದ್ದು. ಎರಡನೇ ಯೋಜನೆ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳರ ಸಂದರ್ಭದಲ್ಲಿ ಬಿ ಎಂ ಪಾಟೀಲರು ಕೃಷ್ಣಾ ನದಿಯಿಂದ ನೀರು ತಂದು ಬಿಜಾಪುರಕ್ಕೆ ಕೊಟ್ಟಿದ್ರು. ಇವತ್ತು ಅದೇ ನೀರು ಕುಡಿತೀವಿ. ಅವರೇ ಒಳಚರಂಡಿ ವ್ಯವಸ್ಥೆಯನ್ನ ಇವತ್ತು ಮಾಡಿದ್ದು. ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅನ್ನ ಅವಾಗ ಸುಮಾರು ಅರವತ್ತ ಅರವತ್ತು ವರ್ಷದ ಹಿಂದೆ ಬಿಜಾಪುರದಲ್ಲಿ ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ ಅನ್ನ ಮಾಡಿದಂತವ್ರು. ಸೈನಿಕ್ ಸ್ಕೂಲ್ ಬಿಜಾಪುರದಾಗ ಆರಂಭ ಆದ್ರೆ ಸೈನಿಕ್ ಸ್ಕೂಲ್ ಆಗುವವರೆಗೂ ನಮ್ಮ ಬಿ ಎಲ್ ಡಿ ಕ್ಯಾಂಪಸ್ ಒಳಗೆ ನೀವು ಸೈನಿಕ್ ಸ್ಕೂಲ್ ಆರಂಭ ಮಾಡ್ರಿ ಅಂತ ಜಾಗ ಕೊಟ್ಟು ಇವತ್ತು ಇಲ್ಲಿ ಸೈನಿಕ್ ಸ್ಕೂಲ್ ಬಿಜಾಪುರದಲ್ಲಿ ಆಗಲಿಕ್ಕೆ ಕಾರಣೀಕರ್ತರಾದಂಥವ್ರು. ಅಕಾಲಿಕವಾಗಿ ಅವರು ಇನ್ನೂ ಬಹಳ ಉನ್ನತ ಹುದ್ದೆಯನ್ನ ಏರಬೇಕಾಗಿತ್ತು. ಅವರ ತಮ್ಮ ರಾಜಕೀಯ ಜೀವನದ ಏರು ವಯಸ್ಸಿನಲ್ಲೇ, ಐವತ್ತೊಂಬತ್ತನೇ ವಯಸ್ಸಿನಲ್ಲೇ ಅಕಾಲಿಕವಾಗಿ ಅವರು ನಮ್ಮನ್ನು ಅಗಲಿದ್ರು. ಅವರ ಸ್ಮರಣೆಯ ದಿನ ಇವತ್ತು. ಅವರನ್ನ ಈ ಸಂದರ್ಭದಲ್ಲಿ ಅವರ ಪವಿತ್ರ ಆತ್ಮಕ್ಕೆ ನಾವು ನಮಸ್ಕರಿಸಿ, ಅದೇ ರೀತಿ ಬಂಥನಾಳದ ಅದೇ ರೀತಿ ಬಂಗಾರಮ್ಮ ಸಜ್ಜನ್ ಅವರು, ಬಂಗಾರಮ್ಮ ಸಜ್ಜನ್ ಒಬ್ಬ ಮಹಾದಾನಿ, ಬಂಥನಾಳ ಶ್ರೀಗಳ ಭಕ್ತೆ. ಅವ್ರು ಹೋಗಿ ಏನಮ್ಮ ಒಂದು ಕಾಲೇಜ್ ಮಾಡ್ಬೇಕಂತೀವಿ, ನಿಂದು ಜಾಗ ಆಯ್ತು ಊರ್ ಹೊರಗೆ, ಅದನ್ನು ಕೊಡ್ಬೇಕಂದಾಗ ಇದು ಎಲ್ಲ ಅರವತ್ತು ಎಕರೆ ಜಾಗ ಒಂದ ಮಾತ್ನಾಗ ಆಯ್ತ್ರಿ ಅಪ್ಪಳ ನಿಮ್ಮ ಉಡ್ಯಾಗ ಹಾಕ್ತೀನಿ ಅಂತ ಹೇಳಿ ಯಾವುದೇ ಒಂದು ನೋಡ್ರಿ, ಒಂದು ಪ್ಲಾಸ್ಟಿಕ್ ಕುರ್ಚಿ ಕೊಟ್ರೆ ಕೆಳಗೆ ಹೆಸರು ಬರ್ಸ್ತೀವಿ ನಾವು, ಒಂದು ಫ್ಯಾನ್ ಕೊಟ್ರೆ ಅದಕ್ಕೆ ಬರ್ಸ್ತೀವಿ ಕೊಡುಗೆ ಅಂತ ಹೇಳಿ. ಅಂತ ಸಂದರ್ಭದೊಳಗೆ ಒಬ್ಬ ಹೆಣ್ಣು ಮಗಳು ಯಾವುದೇ ಹೆಸರಿರ್ಲಾರ್ದೇನೆ ಅರವತ್ತು ಎಕರೆ ಜಮೀನನ್ನ ಇವತ್ತು ಬಿಜಾಪುರದಂತ ಇವತ್ತೇನ್ ನಮ್ಮ ಪವಿತ್ರ ಇವತ್ತು ಭೂಮಿ ವಿದ್ಯಾಕಾಶಿ ಎದ್ದು ನಿಂತದ, ಈಕೆ ಆಕೆ ದಾನವಾಗಿ ನೀಡಿದಂತಹ ಜಾಗದಲ್ಲಿ ಅಂತಕ್ಕಂಥದ್ದನ್ನ ನಾವು ಆ ತಾಯಿಯನ್ನ ಇವತ್ತು ನಾವು ಸ್ಮರಣೆ ಮಾಡಬೇಕು. ಇಂತಹ ಎಲ್ಲ ನಮ್ಮ ಹಿರಿಯರನ್ನ ನಾವು ನೆನೆಸ್ತಕ್ಕಂತಹ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ಇವತ್ತು ಬಹಳ ಪ್ರಮುಖರು ಬಂದಿದ್ದಾರೆ. ಪರಮ ಪೂಜ್ಯ ಸ್ವಾಮೀಜಿಯವರು ಇವತ್ತು ಕೇವಲ ಒಬ್ಬರು ಸ್ವಾಮೀಜಿಗಳಾಗಿ ಮಠಾಧಿಪತಿಗಳಾಗಿಲ್ಲ, ವಿದ್ವತ್ತಿನಲ್ಲಿ ಅವರು ಮಾಡಿದಂತಹ ಕೆಲಸ, ನಮ್ಮ ವಚನ ಸಾಹಿತ್ಯದಲ್ಲಿ ಅವರು ಮಾಡಿದಂತಹ ಕೆಲಸ, ಸಂಶೋಧನಾ ಕ್ಷೇತ್ರದಲ್ಲಿ ಅವರು ಮಾಡಿದಂತಹ ಕೆಲಸ, ಅದು ಕೂಡ ಹಳಕಟ್ಟಿಯವರು ಮಾಡಿದಂತಹ ಕೆಲಸದ ಮುಂದುವರೆದ ಭಾಗ ಅಂತ ಹೇಳಿ ಇವತ್ತು ನಾನು ಹೇಳ್ತೇನೆ. ಅದೇ ರೀತಿ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು ರಾಜಕೀಯವಾಗಿಯೇ ಅವರು ಮುಂದುವರೆದಿದ್ರು, ಅವರು ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಏರ್ಬೋದಾಗಿತ್ತು. ಆದ್ರೆ ಅದೆಲ್ಲವನ್ನ ಬದಿಗಿಟ್ಟು ಅವರು ಕೇವಲ ಸಂಸ್ಥೆ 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 ಬೆಳವಣಿಗೆಗೆ ಅವರು ತಮ್ಮ ಇಡೀ ಜೀವನವನ್ನ ಸಮರ್ಪಣೆ ಮಾಡಿ ಇಷ್ಟು ಆಕ್ಟಿವ್ ಆಗಿ, ಇಷ್ಟು ಪ್ರೋಗ್ರೆಸಿವ್ ಆಗಿ ರಾಷ್ಟ್ರವನ್ನ ಕಟ್ಟತಕ್ಕಂಥ, ಸಂಸ್ಥೆಯನ್ನ ಕಟ್ಟತಕ್ಕಂಥ, ಇವತ್ತು ಇಡೀ ದೇಶದಲ್ಲಿ ಜಗತ್ತಿನಲ್ಲಿ ಈ ಲಿಂಗಾಯತ್ ಸಮುದಾಯ ಅಂತಕ್ಕಂಥದ್ದು ಏನಿದೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಸ್ಥಾಪನೆ ಮಾಡಿದಂತಹ ಈ ಒಂದು ಕಮ್ಯುನಿಟಿಗೆ ಏನಾದರೂ ಗೌರವ ಬರಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ, ಜಗತ್ತಿನಲ್ಲಿ ಕಾರಣರಾಗಿದ್ರೆ ಕೆ ಎಲ್ ಇ ಸಂಸ್ಥೆ ಮೂಲಕ ಅದು ಪ್ರಭಾಕರ್ ಕೋರೆ ಅವರು ಅಂತ ಹೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರನ್ನ ಸ್ವಾಗತಿಸಿ ನಮ್ಮ ನಾಗಠಾಣ ಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದೊಂಡವರು ಆಗಮಿಸಿದ್ದಾರೆ ಮತ್ತು ಎಲ್ಲರಿಗೂ ಮತ್ತೊಮ್ಮೆ ಆ ವಿಧಾನ ಪರಿಷತ್ತಿನ ಸದಸ್ಯರಾದ ಬಿ ಎಲ್ ಡಿ ಆಡಳಿತ ಮಂಡಳಿ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್ ರವರು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ.